ನಮಸ್ತೆ ಎಲ್ಲರಿಗೂ, welcome to Kannada serial update channel. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಶುರುವಿನಲ್ಲಿ ಚೇತನ್ ಮತ್ತು ಚೇತನ್ ವೈಫು ಸೂರ್ಯ ಮನೆಗೆ ಬಂದಿರ್ತಾರೆ. ಸೂರ್ಯ ನೋಡ್ಬಿಟ್ಟು ಏನು ಮಗ ಬಂದಿದ್ಯಾ ಬಾ ಅಂತ ಕೂರಿಸ್ಕೊಂಡು ಮಾತಾಡಿಸ್ತಾ ಇರ್ತಾನೆ. ಆಗ ಮೀನಾನು ಬಂದು ಚೇತನ್ ಅವ್ರ ವೈಫ್ಗೆ ಮಾತಾಡಿಸ್ತಾಳೆ. ಏನಕ್ಕ ಚೆನ್ನಾಗಿದ್ದೀರಾ ಅಂತೆಲ್ಲ ಮೀನಾ ಕೇಳ್ತಿರ್ತಾಳೆ. ಚೆನ್ನಾಗಿದ್ದೀನಿ ಅಂತ ಅವರು ಕೂಡ ಹೇಳ್ತಾರೆ. ಅದಾದಮೇಲೆ ಮೀನಾ ಟಿಫನ್ ಮಾಡ್ಕೊಂಡು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಟಿಫನ್ ಮಾಡಿ ಅಂತ ಹೇಳ್ತಾಳೆ. ಇಲ್ಲ ಬೇಡ, ನಾವು ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರು ಕೇಳ್ದಿರಾ ಮಾಡ್ಕೊಂಡು ಹೋಗಲೇಬೇಕು ಅಂತ ಮೀನಾ ಸೂರ್ಯ ಇಬ್ಬರು ಫೋರ್ಸ್ ಮಾಡ್ತಾರೆ. ಅದಾದಮೇಲೆ ಸೂರ್ಯ ಡೈನಿಂಗ್ ಟೇಬಲ್ ಹತ್ರ ಕರ್ಕೊಂಡು ಬರ್ತಾನೆ. ಮೀನಾ ಟಿಫನ್ನ ತೊಗೊಂಬಂದು ಕೊಡ್ತಾಳೆ. ಆಗ ಈ ಕಡೆ ರೋಹಿಣಿ ಬಂದು ಮೀನಾ ಟಿಫನ್ ರೆಡಿ ಆಯಿತಾ ಅಂತೆಲ್ಲ ಕೇಳ್ತಾಳೆ. ಆಗ ಇಲ್ಲ ಟಿಫನ್ನು ಇತ್ತು, ಇವಾಗ ಅವರು ಫ್ರೆಂಡ್ ಬಂದಿದ್ದಾರಲ್ಲ ಅವ್ರಿಗೆ ಕೊಟ್ಟಿದ್ದೀನಿ, ಒಂದು 10 ನಿಮಿಷ ವೆಯ್ಟ್ ಮಾಡಿಬಿಡಿ, ನಾನು ಮತ್ತೆ ಪ್ರಿಪೇರ್ ಮಾಡಿಕೊಡ್ತೀನಿ ಅಂತ ಅವರು ಮೀನಾ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಕೋಪ ಮಾಡಿಕೊಂಡು, ಏನು ಮೀನಾ ಅವರೇ, ಮನೋಜ್ಗೆ ಟೈಮ್ ಆಗುತ್ತೆ, ಅವ್ರಿಗೆ ಮೀಟಿಂಗ್ ಇದೆ, ಬೇಗ ಹೋಗಬೇಕಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮೀನಾ, ಹೌದು ಅವ್ರು ಬಂದಿದ್ದಾರಲ್ಲ, ಅವ್ರಿಗೆ ನಾನು ಟಿಫನ್ ಕೊಟ್ಟೆ, ಒಂದು 10 ನಿಮಿಷ ವೆಯ್ಟ್ ಮಾಡಿಬಿಡಿ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ರೋಹಿಣಿ ಕೋಪ ಮಾಡಿಕೊಂಡು ಮನೋಜ್ ಹತ್ರ ಬಂದು ಹೇಳ್ತಾಳೆ, ರೂಮಲ್ಲಿ ಅವ್ರ ಫ್ರೆಂಡ್ಸ್ ಬಂದಿದ್ದಾರಂತೆ, ಅವ್ರಿಗೂ ಟಿಫನ್ ಹಾಕ್ಕೊಟ್ಟಿದ್ದಾಳೆ ಮೀನಾ, ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ ಅಂದಾಗ ಈ ಕಡೆ ಮನೋಜ್ ಕಿರ್ಚಾಡ್ತಾ ಇದ್ದಾನೆ. ಫ್ರೆಂಡ್ಸ್ ಅಂತ ಅಂದ್ಕೊಂಡು ಊರಲ್ಲೆಲ್ಲ ಕರೆಸ್ತಾನೆ ಇವನು, ನಮಗಿಲ್ಲಿ ಮೀಟಿಂಗ್ ಇದೆ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನು, ನನಗೆ ಮೀಟಿಂಗ್ ಇದೆ, ಈ ಥರ ಲೇಟ್ ಆದರೆ ಏನು ಮಾಡೋದು ಅಂತ ಇಲ್ಲಿ ಮನೋಜ ಜೋರಾಗಿ ಕಿರಿಸ್ತಿರ್ತಾನೆ. ಅದನ್ನು ಕೇಳಿಸ್ಕೊಂಡು ಚೇತನ್ ಮತ್ತು ಚೇತನ್ ವೈಫು ಟಿಫನ್ ಮಾಡ್ತಾ ಇರೋದನ್ನ ನಿಲ್ಲಿಸ್ಬಿಡ್ತಾರೆ. ಆಗ ಅದನ್ನೆಲ್ಲ ನೋಡಿದ ಸೂರ್ಯ ಕೋಪ ಮಾಡಿಕೊಂಡು, ಇರು ಚೇತನ ಒಂದು ನಿಮಿಷ ಅಂತ ಹೇಳಿ ರೂಮಿಗೆ ಬಂದು ರೂಮ್ ಬಾಗ್ಲಾಕೊಂಡು, ಏ ಪೆಂಗ್ಯ ಏನೋ ಆಗಿದೆ ನಿನಗೆ, ಅಷ್ಟು ಗೊತ್ತಾಗಲ್ವೇನೋ, ಮನೆಗೆ ಯಾರಾದರೂ ಬಂದರೆ ಸ್ವಲ್ಪ ಡೀಸೆಂಟಾಗಿರೋದು ಕಲಿ, ಏನೇನೋ ಮಾತಾಡ್ತಿದ್ಯಲ್ಲೋ ಗೊತ್ತಾಗಲ್ವಾ ಅಂತ ಸೂರ್ಯ ಮನೋಜನ್ಗೆ ಬೈತಿರ್ತಾನೆ. ನನಗೆ ಮೀಟಿಂಗ್ ಇದೆ ಕಣೋ, ಇಷ್ಟು ಲೇಟ್ ಮಾಡಿದ್ರೆ ಹೆಂಗೋ ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ಆ ಥರ ಇದ್ದರೆ ಹೇಳಬೇಕಪ್ಪ, ಮೀನಾ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾಳ, ಸ್ವಲ್ಪ ಹೊತ್ತು ವೇಟ್ ಮಾಡು ಅಂತ ಹೇಳ್ತಾಳೆ ಅಷ್ಟೇ ತಾನೇ, ಯಾಕೆ ಹಿಂಗೆ ಆಡ್ತಾ ಇದೀಯಾ ಅಂತ ಸೂರ್ಯ ಬೈತಾನೆ ಮನೋಜ್ಗೆ. ಅದಕ್ಕೆ ಮನೋಜ, ಇಲ್ಲ ನಂಗೆ ತುಂಬ ಹೊಟ್ಟೆ ಹಶ್ವಾಗ್ತದೆ, ನಾನು ಆ ಥರ ಎಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ, ನೀನು ಊರವ್ರನ್ನೆಲ್ಲ ಕರ್ಕೊಂಬಂದ್ಬಿಟ್ಟು ನನಗೆ ವೆಯ್ಟ್ ಮಾಡೋದ್ರೆ ನನಗಾಗಲ್ಲ ಅಂತ ಹೇಳ್ತಾನೆ. ಸೂರ್ಯ ಕೋಪ ಮಾಡ್ಕೊಂಡು, ಏನೋ ನಿಂಗೆ ತಿಂಡಿ ತಾನೇ ಬೇಕು, ನಾನು ತಂದ್ಕೊಡ್ತೀನಿ ಇರು ಅಂತ ಸೂರ್ಯ ಆಚೆ ಬರ್ತಾನೆ. ಅಷ್ಟರಲ್ಲಿ ಚೇತನ್ ಮತ್ತು ಚೇತನ್ ವೈಫು ಇಬ್ಬರು ಹೊಟ್ಟೋಗಿರ್ತಾರೆ. ಆಗ ಸೂರ್ಯ ಮೀನನ್ ಕೇಳ್ತಾನೆ, ಎಲ್ಲೋದ್ರು ಅಂದಾಗ, ರೀ ಅವರು ತುಂಬ ಬೇಜಾರು ಮಾಡಿಕೊಂಡು ಟಿಫನ್ ಕೂಡ ತಿಂದಿರ ಹೊಟ್ಟೋದ್ರು ಅಂತ ಮೀನಾ ಹೇಳ್ತಾಳೆ. ಅಷ್ಟರಲ್ಲಿ ಶ್ರುತಿ ರವಿ ಅಲ್ಲಿಗೆ ಬಂದು ಅಲ್ಲಿ ಆಗಿದ್ನೆಲ್ಲ ತಿಳ್ಕೊಂಡು ಮನೋಜ್ಗೆ ಚೆನ್ನಾಗಿ ಬೈತಾರೆ. ಗೊತ್ತಾಗಲ್ವಾ ಮನೆಗೆ ಯಾರಾದರೂ ಬಂದರೆ ಸ್ವಲ್ಪ ವೆಯ್ಟ್ ಮಾಡೋಕ್ಕಾಗಲ್ವಾ, ಅಷ್ಟು ಡೀಸೆನ್ಸಿ ಇಲ್ವಾ ನಿನಗೆ ಅಂತ ರವಿ ಚೆನ್ನಾಗಿ ಮನೋಜ್ಗೆ ಬೈತಾನೆ. ಅದಕ್ಕೆ ಮನೋಜ, ಅಲ್ಲ ಕಣೋ, ಯಾರೋ ಬಂದು ತಿಂಡಿ ತಿಂತಾರೆ, ನಾನು ಯಾಕೋ ವೆಯ್ಟ್ ಮಾಡಬೇಕು, ನನಗೆ ಎಷ್ಟೊಂದು ಮೀಟಿಂಗ್ಸ್ ಇರುತ್ತೆ, ನಾನು ಅಟೆಂಡ್ ಮಾಡಬೇಕು, ನನಗೆ ಲೇಟ್ ಆಗೋದಿಲ್ವಾ ಅಂತ ಮನೋಜ ಹೇಳ್ತಿರ್ತಾನೆ. ಅದಕ್ಕೆ ಶ್ರುತಿನೂ ಕೋಪ ಮಾಡಿಕೊಂಡು ಬೈತಾಳೆ, ಅಲ್ಲ ಇವ್ರು ಒಬ್ರದ್ದು ಮಾತ್ರ ಟೈಮಾ, ಬೇರೆ ಯಾರಿಗೂ ಅರ್ಜೆಂಟ್ ಇರೋದಿಲ್ವಾ, ಎಲ್ಲರಿಗೂ ಇರುತ್ತೆ, ಆದರೆ ಸಮಯ ಸಂದರ್ಭ ನೋಡಿಕೊಂಡು ಮಾತಾಡಬೇಕಲ್ವ ಅಂತ ಶ್ರುತಿ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಶ್ರುತಿ ಈ ಥರ ಎಲ್ಲ ಯಾಕೆ ಮಾತಾಡ್ತಿದ್ದೀರಾ, ಇವ್ರಿಗೆ ಎಷ್ಟೊಂದು ಮೀಟಿಂಗ್ ಇರುತ್ತೆ, ಅದೆಲ್ಲ ಮಿಸ್ ಆದರೆ ಅವ್ರಿಗೆ ಎಷ್ಟೊಂದು ಲಾಸ್ ಆಗುತ್ತೆ, ಅದಕ್ಕೋಸ್ಕರ ಆ ಥರ ಹೇಳ್ತಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅಲ್ಲ ಯಾರಾದರೂ ನಮ್ಮ ಮನೆಗೆ ಬಂದರೆ ಮಾವ ಹೇಳ್ತಿದ್ದಾರಲ್ವಾ, ಯಾರೇ ಬಂದರೂ ಅವ್ರಿಗೆ ಊಟ ಕೊಟ್ಟೆ ಕಳಿಸ್ಬೇಕು, ಹಾಗೆ ಕಳಿಸ್ಬಾರ್ದು ಅಂತ ಹೇಳಿದಾರಲ್ವ, ಅದಕ್ಕೆ ನಾನು ಅವ್ರಿಗೆ ತಿಂಡಿ ಕೊಟ್ಟೆ ಫಸ್ಟು ಅಂತ ಮೀನಾ ಹೇಳ್ತಾಳೆ. ಅಂಥದ್ರಲ್ಲಿ ಇವ್ರು ನೋಡಿದ್ರೆ ಈ ಥರ ಎಲ್ಲ ಮಾತಾಡಿ ಅವರು ಮನ್ಸಿಗೆ ನೋವು ಮಾಡಿಕೊಂಡು ಊಟನೂ ತಿಂದಿರ ಹೊಟ್ಟೋಗ್ಬಿಟ್ಟಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಏನೋ ಒಂದು ದೊಡ್ಡ ಪಾಪ ಶಾಪ ಹಾಕೋ ಥರ ಮಾತಾಡ್ತಿದ್ದೀರಾ ಅಂತ ರೋಹಿಣಿ ಹೇಳಿದಾಗ, ಹೌದು ಅವ್ರು ಊಟ ಮಾಡಿದ್ದು ನಿಲ್ಲಿಸೋದೇ ಒಂದು ದೊಡ್ಡ ತಪ್ಪು, ಅದೇ ನಿಮಗೆ ಶಾಪ ಆಗುತ್ತೆ ಅಂತ ಮೀನಾನು ಬೈತಾಳೆ. ಅದಕ್ಕೆ ಮನೋಜ, ಅಲ್ಲ ನಾನು ತಿನ್ನೋದನ್ನು ಅವ್ರು ಕೊಟ್ಬಿಟ್ಟು ಇವಾಗ ನನಗೆ ಬೈತಿದ್ಯಾ ಅಂತ ಮನೋಜ ಹೇಳ್ತಿರ್ತಾನೆ. ಸೂರ್ಯ ಕೋಪ ಮಾಡ್ಕೊಂಡು ಏನೋ ನೀನು ತಿನ್ಬೇಕಷ್ಟೇ ಅಂದ್ಬಿಟ್ಟು ಮನೋಜನ ಎಳ್ಕೊಂಬಂದು ಡೈನಿಂಗ್ ಟೇಬಲ್ ಮೇಲೆ ಕೂರಿಸ್ಬಿಟ್ಟು ಇರೋ ಬರೋ ತಿಂಡಿಯೆಲ್ಲ ಹಾಕ್ಬಿಟ್ಟು ನೀನು ತಿನ್ಬೇಕು ತಾನೆ, ತಿನ್ನು ತಿನ್ನು ಅಂತ ಮನೋಜನಿಗೆ ತುರುಕ್ತಾ ಇರ್ತಾನೆ ಸೂರ್ಯ. ರವಿ ಏನೋ ಸೂರ್ಯ ಹಿಂಗೆ ತಿನ್ನಿಸ್ತಾ ಇದೆಯಾ, ತುರುಕ್ತಾ ಇದೆಯಾ ಅಂತ ಹೇಳಿದಾಗ ಮನೋಜನ ಯಾಕೋ ಹಿಂಗೆ ಮಾಡ್ತಿದ್ಯಾ ಅಂದಾಗ ನೀನು ತಿನ್ಬೇಕು ತಾನೆ, ತಿನ್ನು ತಿನ್ನು ಅಂತ ತಿನ್ನಿಸ್ತಾ ಇರ್ತಾನೆ ಸೂರ್ಯ. ಮನೋಜ್ ಏನೋ ಮಾಡ್ತಾಯಿದ್ಯಾ ನೀನು, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಕಣೋ ಅಂತ ಮನೋಜ ಬಡ್ಕೊತಾ ಇರ್ತಾನೆ. ಅದಕ್ಕೆ ಸೂರ್ಯ ಏ ನೀನು ತಿನ್ನಬೇಕು ತಾನೆ, ಫಸ್ಟ್ ತಿನ್ನೋ ತಿನ್ನೋ ಅಂತ ಬಾಯಿಗೆ ಹಾಕಿ ತುರುಕಿ ತುರುಕಿ ತುರುಕಿಸ್ತಾ ಇರ್ತಾನೆ ಸೂರ್ಯ. ರವಿ ಮತ್ತು ಮೀನಾ ಇಬ್ಬರು ಬಂದ್ಬಿಟ್ಟು ಸೂರ್ಯನ ತಡೀತಾರೆ. ಈ ಕಡೆ ರೋಹಿಣಿ ಸೂರ್ಯ ಅವರು ಈ ಥರ ಎಲ್ಲ ಮಾಡ್ತಿದ್ದೀರಾ ಅಂದಾಗ ಅವನೇ ತಾನೇ ಹೇಳಿದ್ದು ತಿನ್ನಬೇಕು ಅಂತ, ಇವಾಗ ತಿನ್ನು ತಿನ್ನು ಅಂತ ತುರುಕ್ತಾ ಇರ್ತಾನೆ ಮತ್ತೆ ಸೂರ್ಯ. ಹಾಗೆ ತುರುಕ್ತಾ ತುರುಕ್ತಾ ಕೋಪ ಬಂದು ಹೊಡೆಯೋಕೆ ಹೋಗ್ತಿರ್ತಾನೆ. ಈ ಕಡೆ ರೋಹಿಣಿ ಯಾಕೆ ಹಿಂಗೆಲ್ಲ ಮಾಡ್ತಿದ್ದೀರಾ, ಈ ಥರ ಯಾಕೆ ರ್ಯಾಶಾಗಿ ನಡ್ಕೊತಿದ್ದೀರಾ, ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡಬೇಕು ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ ಇವನು ನನ್ನ ಸಾಯಿಸ್ಬೇಕು ಅಂತಲೇ ನೋಡ್ತಿದ್ದಾನೆ, ಅದಕ್ಕೆ ಈ ಥರ ಎಲ್ಲ ಮಾಡ್ತಾ ಇರೋದು, ಮೊದಲೇ ಜೈಲ್ಗೆ ಹೋಗಿ ಬಂದಿದ್ದಾನಲ್ವಾ, ಅದಕ್ಕೆ ಇವನು ಈ ಥರ ಆಡ್ತಾ ಇದ್ದು, ಇವನಿಗೇನು ಸ್ವಲ್ಪನೂ ಭಯ ಇಲ್ಲ ಅಂತ ಮನೋಜ ಹೇಳ್ತಾನೆ. ಇವ್ನು ಫುಲ್ ಕೋಪ ಬಂದು ಏನೋ ಏನೋ ಹೇಳ್ತಿದ್ದೆ ನೀನು ಅಂತ ಅಲ್ಲೇ ಇದ್ದಿದ್ದ ಚಾಕುನ ತೊಗೊಂಡು ಮನೋಜ್ಗೆ ತಿವಿಯೋದಕ್ಕೆ ಹೋಗ್ತಾನೆ. ಆಗ ಸೂರ್ಯ ಮನೋಜನ್ಗೆ ಓಡಾಡಿಸ್ಕೊಂಡು ತಿವ್ಯಕ್ಕಂತ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಶೀಲಾ ಅವ್ರು ಬಂದು ಏನು ಮಾಡ್ತಿದ್ದೀರಾ, ನಿಲ್ಲಿಸಿ ನಿಲ್ಲಿಸಿ ಅಂತ ಜೋರಾಗಿ ಕಿರಿಸ್ತಿರ್ತಾಳೆ ಶೀಲಾ. ಏನಿದು ಮನೆ ಅಂದ್ಕೊಂಡಿದ್ದೀರಾ, ಏನು ಅಂದ್ಕೊಂಡಿದ್ದೀರಾ, ಏನು ಮಾಡ್ತಿದ್ದೀರಾ ಎಲ್ಲ ಅಂತ ಶೀಲಾ ಕೇಳಿದಾಗ ಶ್ರುತಿ ಬಂದ್ಬಿಟ್ಟು ಅಮ್ಮ ನೀನೇನೇ ಕಮ್ಮ ಇವಾಗ ಬಂದೆ ಅಂತ ಶ್ರುತಿ ಕೇಳ್ತಾಳೆ. ಶೀಲಾ ಏನು ನಡೀತದೆ ಇಲ್ಲಿ, ಏನಾಯಿತು ಅಂದಾಗ ಶ್ರುತಿ ಅಮ್ಮ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದಕ್ಕೆ ಹಿಂಗೆಲ್ಲ ಆಗೋಯ್ತು ಅಂತ ಶ್ರುತಿ ಹೇಳ್ತಿರ್ತಾಳೆ. ಶೀಲಾ ಏನು ಪ್ರಾಬ್ಲಮ್ ಆಯಿತು, ಇಲ್ಲಿ ನೋಡಿದ್ರೆ ಅವ್ರು ಚಾಕು ಇಟ್ಕೊಂಡು ಮನೇಲೆಲ್ಲ ಓಡಾಡ್ತಿದ್ದಾರೆ, ಇದು ಮನೇನ ಏನು ಅಂದ್ಕೊಂಡಿದ್ದೀರಾ ನೀವು, ಏನಾಗ್ತಿದೆ ಇಲ್ಲಿ ಅಂತ ಶೀಲಾ ಗಾಬರಿಯಿಂದ ಕೇಳ್ತಿರ್ತಾಳೆ. ನಾನೇನೋ ಇವನ್ನ ದೊಡ್ಡ ರೌಡಿ ಅಂದ್ಕೊಂಡಿದ್ದೆ, ಕೊಲೆ ಪಾತಕ ಅಂತ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯಿತು, ಚಾಕು ಎತ್ಕೊಂಡು ಮನೆಯೆಲ್ಲ ಓಡಾಡ್ತಿದ್ದಾನೆ ಇವನು ಅಂತ ಶೀಲಾ ಹೇಳ್ತಾಳೆ. ಕೇಳಿಸ್ಕೊಂಡು ರವಿಗೆ ಫುಲ್ ಕೋಪ ಬಂದು ಶ್ರುತಿ ಅಂತ ಜೋರಾಗಿ ಕಿರ್ಚ್ಕೊತಾನೆ. ಆಗ ಶ್ರುತಿ ಅಮ್ಮ ನೀನೇನು ಗೊತ್ತಿಲ್ದಿರ ಮಾತಾಡಬೇಡ, ನೀನು ಏನಕ್ಕೆ ಇಲ್ಲಿ ಬಂದೆ ಅಂತ ಶ್ರುತಿ ಕೇಳ್ತಾಳೆ. ರೋಹಿಣಿ ಬಂದು ಆಂಟಿ ನೀವು ಹೇಳಿದ್ದೆ ನಿಜ, ನೀವೇನಾದರೂ ಬಂದಿಲ್ಲ ಅಂದರೆ ಇವನು ಸೇರಿಕೊಂಡು ಮನೋಜ ಸಾಯ್ಸಾಕ್ಬಿಡ್ತಾ ಇದ್ದ ಅಂತ ಇಲ್ಲಿ ರೋಹಿಣಿ ಹೇಳ್ತಾಳೆ. ಆಂಟಿ ನೀವು ಕೇಳ್ತಾ ಇರೋದೇ ಕರೆಕ್ಟಾಗಿದೆ, ಕರೆಕ್ಟಾಗಿ ಕೇಳಿ ಕೇಳಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಅದಕ್ಕೆ ಶ್ರುತಿ ಕೋಪ ಮಾಡ್ಕೊಂಡು Rohini shut up your mouth ಅಂತ ಬೈತಾಳೆ. ರೋಹಿಣಿ ಕೋಪ ಮಾಡ್ಕೊಂಡು ಏನು ಶ್ರುತಿ ಅವರೇ ಈ ಥರ ಎಲ್ಲ ಮಾತಾಡ್ತಿದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ.
ಶ್ರುತಿ ಹೇಳ್ತಾಳೆ, ಫಸ್ಟು ತಪ್ಪು ಮಾಡಿದ್ದು ನಿಮ್ಮ ಹಸ್ಬೆಂಡು, ಸೂರ್ಯ ಅವ್ರದ್ದು ಇಲ್ಲಿ ಏನೂ ತಪ್ಪಿಲ್ಲ, ನಿಮ್ಮ ತಪ್ಪಿಟ್ಕೊಂಡು ಇಲ್ಲಿ ಅವ್ರ ಮೇಲೆ ತಪ್ಪಾಕೋದು ಸರಿ ಇಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಗ ಶೀಲಾ, ಏನು ನಡೀತಾ ಇದೆ ಇಲ್ಲಿ, ಏನು ನಡೀತಿದೆ ಅಡಿ ಅಂದರೆ ಇಲ್ಲಿ ನನ್ನ ಮಗಳನ್ನ ಇಲ್ಲಿ ಬಿಡೋಕ್ಕೆ ನನಗೆ ಭಯ ಆಗ್ತಿದೆ ಅಂತ ಶೀಲಾ ಹೇಳ್ತಿರ್ತಾಳೆ. ರವಿ ಹೇಳ್ತಾನೆ, ಅತ್ತೆ ಇಲ್ಲಿ ಭಯ ಪಡೋ ಅವಶ್ಯಕತೆ ಎಲ್ಲ ಏನೂ ಇಲ್ಲ, ನೀವು ಸ್ವಲ್ಪ ಸಮಾಧಾನವಾಗಿರಿ ಅಂತ ರವಿ ಶೀಲಾಗೆ ಸಮಾಧಾನ ಮಾಡ್ತಿರ್ತಾನೆ. ಆಗ ರವಿ ಬಂದು ಸೂರ್ಯಂಗೆ ಸಮಾಧಾನ ಮಾಡಿ ಆ ಕಡೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಶ್ರುತಿ ಶೀಲಾನ ಕರ್ಕೊಂಡು ಈ ಕಡೆ ಬಂದು, ಏನಮ್ಮ ಏನಮ್ಮ ಯಾಕಮ್ಮ ಬಂದೆ ಅಂತ ಕೇಳ್ತಿರ್ತಾಳೆ. ಅದಕ್ಕೆ ಶೀಲಾ, ನಾನು ಯಾಕೆ ಬರಬಾರ್ದು, ನಿನ್ನ ನೋಡೋದಕ್ಕಂತ ಬಂದೆ, ಇಲ್ಲಿ ನೋಡಿದ್ರೆ ಏನೇನೋ ನಡೀತಿದೆ ಅಂತ ಶೀಲಾ ಹೇಳ್ತಾಳೆ. ಶ್ರುತಿ ಬಂದು, ಅಮ್ಮ ಇಲ್ಲಿ ನಡೆದಿರೋದೆಲ್ಲ ನೀನು ಅತ್ತೆ ಮಾವಾಗಲಿ ಹೇಳಬಾರ್ದು, ನೀನೇನಾದರೂ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಶ್ರುತಿ ಬೈತಾಳೆ. ಆಗ ಶೀಲಾ, ನೀನೇನಾದರೂ ಮಾಡ್ಕೊಂಡು ಹಾಳಾಗೋಗು, ನಾನಂತೂ ನಿನಗೇನು ಕೇಳೋದೇ ಇಲ್ಲ ಅಂತ ಶೀಲಾ ಕೋಪ ಮಾಡ್ಕೊಂಡಿಂದ ಹೊಟ್ಟೋಗ್ತಾಳೆ. ರವಿ ಸೂರ್ಯನಿಗೆ, ನಿನ್ನ ಕೋಪನ ಕಮ್ಮಿ ಮಾಡ್ಕೋ, ಇವಾಗ ಏನಾದರೂ ಒಂದು ಸ್ವಲ್ಪ ಮಿಸ್ ಆಗಿದ್ರೆ ಏನಾಗ್ತಿತ್ತು ಅಂತ ಗೊತ್ತಿದೆಯಾ ನಿನಗೆ, ಯಾಕೆ ಈ ಥರ ಎಲ್ಲ ಮಾಡ್ತಿದ್ದೆ ಅಂತ ರವಿ ಕೇಳ್ತಾನೆ. ಮನೋಜ, ಏನಾಗ್ತಿತ್ತು, ಅವನನ್ನು ಸಾಯ್ಸಾಕ್ತಿದ್ದ ಅಷ್ಟೇ ತಾನೇ ಆಗ್ತಿದ್ದಿದ್ದು ಅಂತ ಮನೋಜ ಹೇಳ್ತಾನೆ. ಆಗ ರವಿ, ನೀ ಮಾತಾಡಬೇಡ, ಸುಮ್ಮನೆ ನಿಂತ್ಕೊಳ್ಳೋ ಅಂತ ರವಿ ಮನೋಜಂಗೆ ಬೈತಾನೆ. ಆಗ ರವಿ ಹೇಳ್ತಾನೆ ಮನೋಜಂಗೆ, ಅಲ್ಲ ಕಣೋ, ನೀನು ಏನಂತ ಓದಿದ್ಯೋ, ಎಷ್ಟು ಡಿಗ್ರಿ ಓದಿದ್ಯಾ, ನೀನು ಸ್ವಲ್ಪನಾದರೂ ಬುದ್ಧಿ ಇದೆಯಾ, ನಾವು ಮನೆಗೆ ಬಂದವ್ರಿಗೆ ಆ ಥರ ಏನಾದ್ರು ಮಾಡ್ತಾರಾ, ಇದೇ ನಿನ್ನ ಫ್ರೆಂಡ್ಸ್ ಬಂದಿದ್ದು ನಾವೇನಾದ್ರು ಈ ಥರ ಮಾಡಿದ್ರೆ ನೀನು ಸುಮ್ಮನೆ ಇರ್ತಿದ್ದೇನೋ ನೀನು ಅಂತ ರವಿ ಮನೋಜಗೆ ಕೇಳ್ತಾನೆ. ರೋಹಿಣಿ ಬಂದ್ಬಿಟ್ಟು, ಹಾಗಂತ ಚಾಕು ಎಲ್ಲ ಇಟ್ಕೊಂಡು ಈ ಥರ ಎಲ್ಲ ಮಾಡ್ತಾರ ಅಂತ ರೋಹಿಣಿ ಕೇಳ್ತಾಳೆ. ಮೀನಾ, ಸರಿ ನಾನು ಒಪ್ಕೋತೀನಿ ಅವ್ರು ಮಾಡಿದ ತಪ್ಪು ಅಂತ, ಆದರೆ ಅವ್ರು ಆ ಥರ ಮಾಡೋ ಥರ ಮಾಡಿದ್ದು ನಿಮ್ಮ ಗಂಡನೇ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಶ್ರುತಿ ಬಂದು, ಇಬ್ಬರು ನೀವು ಮಾಡಿದ್ದು ತಪ್ಪೇನೆ, ಇಬ್ಬರು ಸಾರಿ ಕೇಳ್ಕೊಳ್ಳಿ ಅಂತ ಶ್ರುತಿ ಹೇಳ್ತಾಳೆ. ಮನೋಜ ಬಂದ್ಬಿಟ್ಟು, ಏನು ಹೇಳ್ದೆ ನೀನು, ನಾನು ಸಾರಿ ಕೇಳಬೇಕಾ, ನಾನು ಯಾಕೆ ಸಾರಿ ಕೇಳಬೇಕಂತ ಮನೋಜ ಹೇಳ್ತಾನೆ. ರೋಹಿಣಿ, ಮನೋಜ್ ನೀವು ಸ್ವಲ್ಪ ಸುಮ್ಮನೆ ಬನ್ನಿ ಅಂತ ರೋಹಿಣಿ ಕರ್ಕೊಂಡು ಹೊರಟೋಗ್ತಾಳೆ ಮನೋಜ್ನ. ಸೂರ್ಯನಿಗೆ ಮೀನನ್ನು ಸಮಾಧಾನ ಮಾಡ್ಕೊಂಡು ಬನ್ನಿ ನೀವು ಅಂತ ಕರ್ಕೊಂಡು ಹೋಗ್ತಾಳೆ. ಮೀನಾ ಸೂರ್ಯನ್ಗೆ ಹೇಳ್ತಾಳೆ, ರೀ ನೀವು ಮಾಡಿದ ದೊಡ್ಡ ತಪ್ಪು, ಈ ಥರ ಏನಾರು ಮಾಡಿದ್ದೀರಂತ ಮಾವನ್ ಗೊತ್ತಾದರೆ ಅವ್ರು ತುಂಬ ಬೇಜಾರು ಮಾಡ್ಕೊತಾರೆ, ನೀವು ಹೋಗಿ ಫಸ್ಟು ಸಾರಿ ಕೇಳಿ ಅಂತ ಮೀನಾ ಸೂರ್ಯನ್ಗೆ ಹೇಳ್ತಾಳೆ. ರೋಹಿಣಿನ ಮನೋಜ್ಗೆ, ನೀವು ಮಾಡಿದ ದೊಡ್ಡ ತಪ್ಪೇ ರೀ, ನೀವು ಹೋಗಿ ಫಸ್ಟು ಸಾರಿ ಕೇಳಿ, ಯಾಕಂದರೆ ಈ ವಿಷಯ ಗೊತ್ತಾದರೆ ಮಾವ ಸೂರ್ಯನಿಗೆ ಸಪೋರ್ಟ್ ಮಾಡೋದು, ನೀವು ಹೋಗಿ ಸಾರಿ ಕೇಳ್ಕೊಂಡು ಕಾಂಪ್ರಮೈಸ್ ಆಗಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಇಬ್ಬರು ಸೂರ್ಯ ಮತ್ತು ಮನೋಜ ಇಬ್ಬರು ರೂಮಿಂದ ಆಚೆಗೆ ಒಬ್ಬರು ಮುಖ ನೋಡ್ಕೊಂಡು ಒಬ್ಬರು ಬರ್ತಾರೆ. ಆಗ ರವಿ ಬಂದು, ನೋಡಿ ಈ ವಿಷಯ ಆಗಿದೆಲ್ಲ ನೀವು ಇಲ್ಲಿಗೆ ಬಿಟ್ಬಿಡಿ, ಅಪ್ಪಗೆ ಇದೆಲ್ಲ ಗೊತ್ತಾಗಬಾರ್ದು ಅಂತ ರವಿ ಹೇಳ್ತಾನೆ. ಕೂಡ ಅಪ್ಪ ಅಮ್ಮಂಗೆ ಗೊತ್ತಾಗದೇ ಇರೋ ಥರ ನೀವು ನೋಡ್ಕೋಬೇಕು, ಯಾರಿಗೂ ಕೂಡ ಈ ವಿಷಯ ಗೊತ್ತಾಗಬಾರ್ದು, ಹೇಳ್ಬೇಡಿ ಅಂತ ರವಿ ಹೇಳ್ತಾನೆ. ಇಬ್ಬರು ಒಬ್ಬರು ಮುಖ ನೋಡ್ಕೊಂಡು ನೋಡಿಕೊಂಡು ಸಾರಿ ಸಾರಿ ಅಂತ ಹೇಳ್ಕೊಂಡು ಮನೋಜ ಅವನ ಪಾಡಿಗೆ ಅವ್ನ ರೂಮ್ಗೆ ಹೋಗ್ತಾನೆ. ಈ ಕಡೆ ಸೂರ್ಯ ಸೋಫಾ ಮೇಲೆ ಕೂತ್ಕೊಂಡು ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಮೀನಾ ಬಂದು, ರೀ ನಿಮಗೆ ಯಾಕೆ ಈ ಥರ ಚಾಕು ಹಿಡ್ಕೊಳ್ಳೋಷ್ಟು ಕೋಪ ಬಂತು ನನಗೆ ಗೊತ್ತಿಲ್ಲ, ಆದರೆ ಅವ್ರು ಬೇರೆ ಹೇಳಿದ್ರು ನೀವು ಜೈಲಿಗೆ ಹೋಗಿ ಬಂದ್ರಿ ಅಂತ, ಅದು ಕೂಡ ನನಗೆ ಗೊತ್ತಿಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಸೂರ್ಯನಿಗೆ ಏನು ಹೇಳಬೇಕು ಗೊತ್ತಾಗ್ದಿರಾ, ಅದೇ ಮೀನಾ ನಾನು ಅವಾಗವಾಗ ಸ್ಟೇಷನ್ಗೆ ಹೋಗಿ ಬರ್ತಿದ್ದಲ್ಲ ಅದ್ರ ಬಗ್ಗೆ ಅವ್ನು ಹೇಳ್ತಿದ್ದಾನೆ, ನನಗೂ ಸ್ವಲ್ಪ ತಲೆನೋವ್ತದೆ, ನಾನು ಹೋಗಬೇಕು ಅಂತ ಸೂರ್ಯ ಹೇಳ್ತಾನೆ. ಒಂದು ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಸೂರ್ಯ ಹೇಳಿದಾಗ ಸರಿ ಆಯಿತು ಅಂತ ಮೀನಾ ಬರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.